ನಾನು ಸ್ಟ್ರಾಂಗಾಗಿ ಬಿಲೀವ್ ಮಾಡ್ತಾ ಇದ್ದೀನಿ. ನಾನು ನನ್ನನ್ನು ಸ್ಟ್ರಾಂಗಾಗಿ ಬಿಲೀವ್ ಮಾಡ್ತಾ ಇದ್ದೀನಿ. ನನ್ನ ಸಬ್ಕಾನ್ಷಿಯಸ್ ಮೈಂಡ್ನ ನಾನು ಸ್ಟ್ರಾಂಗಾಗಿ ಬಿಲೀವ್ ಮಾಡ್ತಾ ಇದ್ದೀನಿ. ನಾನೀಗ ನನ್ನ ಸಬ್ಕಾನ್ಷಿಯಸ್ ಮೈಂಡ್ಗೆ ಒಂದು ಅತ್ಯದ್ಭುತವಾದ ಕಮೆಂಟ್ ಕೊಡಲು ಸಿದ್ಧವಾಗಿದ್ದೀನಿ. ಯಾವ ಥರ ಕಮ್ಯಾಂಡ್ ಕೊಡೋದು? ಮಿಲ್ಟ್ರಿ ಆಫೀಸರ್ ಥರ ನಾನು ಕಮ್ಯಾಂಡ್ ಕೊಡ್ತಾ ಇದ್ದೀನಿ. ನನ್ನ ಸಬ್ಕಾನ್ಷಿಯಸ್ ಮೈಂಡ್ ಮಿಲ್ಟ್ರಿ ಆಫೀಸರ್ ಥರನೇ ಅದನ್ನು ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತಾ ಇದೆ. ಓಕೆ, ಈಗ ನಿಮ್ಮ ಮನಸ್ಸಲ್ಲಿ ಅಂದ್ಕೊಳ್ಳಿ, ನಾನಿವತ್ತು ಒಂದು ಸಮ್ ಅಮೌಂಟ್ ಆಫ್ ಮನಿನ ನಾನು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀನಿ. ನಾನು ನಂಬ್ತಾ ಇದ್ದೀನಿ ನನ್ನ ಹತ್ರ ಹೇರಳವಾಗಿ ಹಣ ಅಬಂಡೆನ್ಸ್ ಆಗಿ ಪ್ರಾಸ್ಪರಸ್ ಆಗಿ ನನ್ನ ಹತ್ರ ಬಂದೇ ಬರುತ್ತೆ ಅಂತ ನಾನು ಬಿಲೀವ್ ಮಾಡ್ತಾ ಇದ್ದೀನಿ. So first of all thank you universe ಅಂತ ಯೂನಿವರ್ಸ್ಗೆ ನಾನು thank you ಹೇಳ್ತಾ ಇದ್ದೀನಿ. Thank you universe, thank you, thank you so much universe. ನನಗೆ ಅಬಂಡೆಂಟಾಗಿ ಹಣವನ್ನು ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಯೂನಿವರ್ಸ್. ನಾನೀಗ ಸಮ್ ಅಮೌಂಟ್ ಸುಮ್ಮನೆ ಜಸ್ಟ್ ನಾನು ಸಮ್ ಅಮೌಂಟ್ ಅಂತ ಅಂದ್ಕೊತೀನಿ. ನಾನು ಇಷ್ಟೇ ಅಂತ ಹೇಳಲ್ಲ ಯೂನಿವರ್ಸ್, ನೀವು ನನಗೆ ಕೊಡ್ತೀರಾ. ಯಾಕಂದರೆ ನಿಮಗೆ 1 ರೂಪಾಯಿನೂ ಒಂದೇ, ಲಕ್ಷ ರೂಪಾಯಿನೂ ಒಂದೇ, ಅಥವಾ ಕೋಟಿ ರೂಪಾಯಿನೂ ಒಂದೇ. ಸೊ ನಾನು ಅನ್ಕೊತಾ ಇದ್ದೀನಿ, ನೀವು ನನಗೆ ಸಮ್ ಅಮೌಂಟ್ನ ಈ 24 ಅವರ್ಸ್ ಇಲ್ಲ 48 ಅವರ್ಸಲ್ಲಿ ನನಗೆ ಕೊಟ್ಟೇ ಕೊಡ್ತೀರಾ. Thank you, thank you universe, thank you so much, thank you. ಹಾಗೆ ನೋಡ್ತಾ ಇದ್ದೀರಾ, ಅನ್ಎಕ್ಸ್ಪೆಕ್ಟೆಡ್ ಆಗಿ ನಿಮಗೆ ನಿಮ್ಮ ಕೈಯಲ್ಲಿ ಆ ಹಣ ಬಂದ್ಬಿಟ್ಟಿದೆ. ನಿಮ್ಗೆ ಅದನ್ನು ನೋಡಿ ತುಂಬ ಖುಷಿ ಆಗ್ತಾ ಇದೆ. ನೀವು ಅದನ್ನು ಅತ್ಯಂತ ಖುಷಿಯಿಂದ ನಿಮ್ಮ ಕೈಯಲ್ಲಿ ಬಂದಿರುವಂತಹ ಆ ಹಣನ ನೀವು ಫೀಲ್ ಮಾಡ್ತಾ ಇದ್ದೀರಾ, ಅದನ್ನು ಮುಟ್ತಾ ಇದ್ದೀರಾ, ಪ್ರೀತಿಯಿಂದ ನಿಮ್ಮ ಹಾರ್ಟ್ ಹತ್ರ ಇಟ್ಕೊಂಡಿದ್ದೀರಾ, ಅದಕ್ಕೆ ಪ್ರೀತಿಯಿಂದ ಮಗು ಥರ ಮುತ್ತು ಕೊಡ್ತಾ ಇದ್ದೀರಾ. ಮತ್ತು ಅದನ್ನು ನಿಮ್ಮ ಕಣ್ಣ ಮೇಲೆ, ಮುಖದ ಮೇಲೆ ಎಲ್ಲ ಇಟ್ಕೊಂಡು ಸ್ಪರ್ಶಿಸ್ತಾ ಇದ್ದೀರಾ. ಆ ಹಣದ ಒಂದು ಸುವಾಸನೆ, ಆ ಹಣದ ಸುವಾಸನೆ ನಿಮ್ಮ ಮೂಗಿಗೆ ಬರ್ತಾ ಇದೆ. ಆ ಹಣದ ಎನರ್ಜಿ ನಿಮ್ಮ ಹೃದಯದಲ್ಲಿ ಸೇರಿದೆ.
Thank you my dear money, thank you so much ನನ್ನ ಹತ್ರ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದಿದ್ದಕ್ಕೆ. ಈಗ ಮತ್ತೆ ನಿಮ್ಮ ಫೋನಲ್ಲಿ ಸಮ್ ಅಮೌಂಟ್ ಎಷ್ಟಾದರೂ ಇರ್ಬೋದು, ಇಷ್ಟು ಅಂತ ಅಮೌಂಟ್ ಬಂದಿದೆ ನನಗೆ ಸಮ್ ಅಮೌಂಟ್ ಬಂದಿದೆ ನನ್ನ ಫೋನಲ್ಲಿ. ಅದನ್ನು ಓಪನ್ ಅಂದರೆ ಆ ಫೋನಲ್ಲಿ ನಿಮಗೆ ನೋಟಿಫಿಕೇಷನ್ ಬಂದಾಗ ಹೇಗೆ ಮ್ಯೂಸಿಕ್ ಮಾಡುತ್ತೆ, ಟಿಂಗ್ ಟಿಂಗ್ ಅಂತ ಮ್ಯೂಸಿಕ್ ಮಾಡ್ತಾ ಇದೆ. ನಿಮ್ಗೆ ಯಾವ ಥರ ನೋಟಿಫಿಕೇಷನ್ ಬರುತ್ತೋ ನಿಮ್ಮ ಫೋನಲ್ಲಿ ಆ ಮ್ಯೂಸಿಕ್ ಬರ್ತಾ ಇದೆ. ಆ ಮ್ಯೂಸಿಕ್ನ ಒಂದು ಸತಿ ಹಾಗೇ ಫೀಲ್ ಮಾಡ್ಕೊಳ್ಳಿ. ಈಗ ನೀವು ಏನು ಮೆಸೇಜ್ ಬಂತು ಅಂತ ಓಪನ್ ಮಾಡಿ ನೋಡ್ತಾ ಇದ್ದೀರಾ. ನೋಡಿದ್ರೆ ನಿಮಗೆ ಒಂದಷ್ಟು ಅಮೌಂಟ್ ಬಂದ್ಬಿಟ್ಟಿದೆ. ವಾವ್, ಖುಷಿ ಆಗೋಗಿದ್ದೀನಿ. Thank you universe, thank you so much. Unexpectedly ನನಗೆ ಈ ಥರ ಹಣ ಕೊಟ್ಟಿದ್ದಕ್ಕೆ thank you so much universe. Thank you my dear money, thank you, thank you so much. ನೀವು ಖುಷಿಯಿಂದ ಕುಣಿದಾಡ್ತಾ ಇದ್ದೀರಾ, ನೀವು ಫುಲ್ ಹ್ಯಾಪಿಯಾಗಿದ್ದೀರಾ. ಎಸ್, ನನ್ನ ಹತ್ರ ಇಷ್ಟು ಅಮೌಂಟ್ ಮನಿ ಬಂತು, thank you so much ಅಂತ ಇದ್ದೀರಾ. ಫುಲ್ ಹ್ಯಾಪಿಯಾಗಿದ್ದೀರಾ, ಕುಣಿದಾಡ್ತಾ ಇದ್ದೀರಾ, ಫುಲ್ ಎಕ್ಸೈಟ್ಮೆಂಟಿಂದ ಇದ್ದೀರಾ. ಆ ದುಡ್ಡು ಬಂದಿರೋದನ್ನು ಫುಲ್ಲು ಫೀಲ್ ಮಾಡ್ಕೊತಾ ಇದ್ದೀರಾ. ಖುಷಿ ನಿಮ್ಮ ಮುಖದಲ್ಲಿ ಎತ್ತಿ ಕಳೆ ರೂಪದಲ್ಲಿ ಕಾಣಿಸ್ತಾ ಇದೆ. ಈ ಥಾಟ್ನ ನೀವು ಯೂನಿವರ್ಸಿಗೆ ಕಳಿಸ್ಬಿಟ್ಟಿದ್ದೀರಾ. ಹೇಗೆ ಅಂದರೆ, ಈಗ ಆ ಥಾಟ್, ಮನಿಯ ಥಾಟ್ ಈಗ ಒಂದು ಬಲೂನಲ್ಲಿ ಹಾಕಿ ಯೂನಿವರ್ಸ್ ಹತ್ರ ಕಳಿಸಿದ್ದೀರಾ. ಅದು ಆ ಬಲೂನ್ ಹೇಗೆ ಹೋಗ್ತಾ ಇದೆ? ನಿಮ್ಮ ಮನೆಯಿಂದ ಆಚೆ ಹೋಗ್ತಾ ಇದೆ. ನಿಮ್ಮ ಮನೆಯಿಂದ ಆಚೆ ಹೋಗಿ ನಿಮ್ಮ ಅಂದರೆ ಆಕಾಶದ ಮೇಲೆ ಹೋಗ್ತಾ ಇದೆ. ಹೋಗಿ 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 ಯೂನಿವರ್ಸಲ್ಲಿ ಕಾಣದೇ ಇರೋ ಥರ ಹೋಗಿ ಅದು ಯೂನಿವರ್ಸ್ ಹತ್ರ ಸೇರ್ಕೊಂಡ್ಬಿಟ್ಟಿದೆ. ಈ ಥಾಟ್ನ ನಾವು ಯೂನಿವರ್ಸಿಗೆ ಕಳಿಸ್ಬಿಟ್ಟು ಸರೆಂಡರ್ ಮಾಡಿ ಬಿಟ್ಬಿಡ್ತಾ ಇದ್ದೀವಿ. ಈಗೇನಂತಂದರೆ, ನಿಮ್ಮ ಕೈಯಲ್ಲಿ ಎಕ್ಸಾಕ್ಟ್ಲಿ ನೀವೆಷ್ಟು ಎಕ್ಸ್ಪೆಕ್ಟ್ ಮಾಡಿದ್ದೀರ ಅಷ್ಟು ದುಡ್ಡು ನಿಮ್ಮ ಕೈಯಲ್ಲಿ ಸೇರಿದೆ. ಇದನ್ನೇನು ಮಾಡ್ತೀರಾ ನೀವು? ನಿಮಗೆ ಎಷ್ಟೇ ಹಣ ಖರ್ಚು ಮಾಡಿದ್ರೂ ಸಮೃದ್ಧವಾಗಿ ಹಣ ಬರುತ್ತೆ ಅನ್ನೋ ಧೈರ್ಯ ಬಂದಿದೆ ಈಗ. ಸೊ ಅದಕ್ಕೆ ಏನು ಮಾಡ್ತೀರಾ? ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲನೂ ಕರ್ಕೊಂಡೋಗಿ ಒಳ್ಳೆ ಹೋಟೆಲಲ್ಲಿ ಒಳ್ಳೆ ಊಟ ಕೊಡಿಸ್ತೀರ. ಇಷ್ಟ ಬಂದದ್ದು ತಗೊಳ್ಳಿ, ಏನು ಬೇಕಾದರೂ ತಿನ್ನಿ, ನಾನು ಪೇ ಮಾಡ್ತೀನಿ ಅಂತ ಧೈರ್ಯವಾಗಿ ಹೇಳ್ತಿದ್ದೀರಾ. ಯಾಕಂದರೆ ನೀವು ಹಣ ಖರ್ಚು ಮಾಡೋದಕ್ಕೆ ತುಂಬ ಕಂಫರ್ಟಬಲ್ ಆಗಿದ್ದೀರಾ, ತುಂಬ ಹ್ಯಾಪಿಯಾಗಿದ್ದೀರಾ ಆ್ಯಂಡ್ ಕಂಫರ್ಟಬಲ್ ಆಗಿದ್ದೀರಾ.
ಓಕೆ, ಈಗ ಮತ್ತೆ ನೀವು ಆ ಬಿಲ್ಲೆಲ್ಲ ಪೇ ಮಾಡಿದ್ದಕ್ಕೆ ಅವರೆಲ್ಲ ನಿಮಗೆ ತುಂಬ ಗ್ರ್ಯಾಟಿಟ್ಯೂಡ್ ಹೇಳ್ತಾ ಇದ್ದಾರೆ. Thank you so much ನನಗೆ ಹಣನ ಪೇ ಮಾಡಿದ್ದಕ್ಕೆ, ಊಟ ಕೊಡಿಸಿದ್ದಕ್ಕೆ ಅಂತ. ಸೊ ಈಗ ಅವರನ್ನೆಲ್ಲ ಕಳಿಸಿ ನೀವು ಆರಾಮಾಗಿ ನೀವು ಒಂದು ಒಳ್ಳೆ ಮಾಲ್ಗೆ ಹೋಗಿದ್ದೀರ, ದೊಡ್ಡದಾದ ಮಾಲ್ಗೆ ಹೋಗಿದ್ದೀರ. ಸೊ ಆ ಮಾಲಲ್ಲಿ ಸುತ್ತಾಡ್ತಾ ಇದ್ದರೆ ನಿಮ್ಗೇನೋ ಒಂಥರ ಖುಷಿ, ವಾವ್ ಅಂತ ಮೆಸ್ಮರೈಸಿಂಗ್ ಆಗಿದೆ, ಸೂಪರಾಗಿದೆ. ಸೊ ಈಗ ಆ ಫೀಲಿಂಗಲ್ಲೇ ನೀವೇನು ಮಾಡ್ತಾ ಇದ್ದೀರಾ, ಅಲ್ಲಿ ಏನೇನಿದೆಯೋ ಎಲ್ಲ ನೋಡ್ತಾ ಇದ್ದೀರಾ, ನಿಮ್ಗೆ ಇಷ್ಟವಾಗಿರೋಂಥ ವಸ್ತುಗಳನ್ನ ನೋಡ್ತಾ ಇದ್ದೀರಾ, ಅಲ್ಲಿ ಬಿಲ್ಸ್ನ ನೋಡ್ತಾ ಇದ್ದೀರಾ, ಎಷ್ಟು ಟ್ಯಾಗಲ್ಲಿರೋಂತಹ ಅಮೌಂಟ್ನ ನೋಡ್ತಾ ಇದ್ದೀರಾ. ಸೊ ಆ ಅಮೌಂಟ್ ಅಲ್ಲಿ ನಿಮಗೆ ಆಫರ್ ಕೂಡ ಸಿಗುತ್ತೆ. ಹೇಗೆ ಅಂತಂದರೆ, ಈಗ 90% ಆಫರ್ ಇದೆ ನಿಮಗೆ ಅಂತ, ಅಥವಾ 80% ಆಫರ್ ಇದೆ. ಸೊ ನಿಮ್ಗೆ ಇನ್ನೂ ಖುಷಿ ಆಗುತ್ತೆ, ವಾ, ನನಗೆ ಹಣ ಖರ್ಚು ಮಾಡೋದಕ್ಕೆ ಕಂಫರ್ಟಬಲ್ ಆಗಿದ್ರೂ ನನಗೆ ಯೂನಿವರ್ಸ್ 90% ಆಫರ್ ಕೊಟ್ಟಿದ್ದಾರೆ, thank you so much, thank you, ನನಗೆ ಆಫರ್ ಕೊಟ್ಟಿದ್ದೀರಾ, thank you universe, ನನ್ನ ಹತ್ರ ಇನ್ನೂ ಸ್ವಲ್ಪ ಹಣ ಉಳಿಯೋಕ್ಕೆ ಸಹಾಯ ಮಾಡಿದ್ದೀರಾ, ಆದರೂ ನಾನು ಖರ್ಚು ಮಾಡೋದಕ್ಕೆ ಕಂಫರ್ಟಬಲ್ ಆಗಿದ್ದೀನಿ. ಅಲ್ಲಿ ಎಷ್ಟೇ ಆ ಟ್ಯಾಗಲ್ಲಿ ಅಮೌಂಟ್ ಹಾಕಿದ್ರೂ ನಾನು ಅದನ್ನು ಖರ್ಚು ಮಾಡೋದಕ್ಕೆ ಕಂಫರ್ಟಬಲ್ ಆಗಿದ್ದೀನಿ ಅಂತ ಅಂದ್ಕೊಂಡು ನಿಮಗೇನು ಬೇಕೋ, ನಿಮ್ಮ ಫ್ಯಾಮಿಲಿಗೇನು ಬೇಕೋ ಎಲ್ಲನೂ ಖರೀದಿಸ್ತಾ ಇದ್ದೀರಾ, ಏನು ಬೇಕಾದರೂ ಖರೀದಿಸ್ತಾ ಇದ್ದೀರಾ. ಸೊ ಈಗ ನೀವು ಖುಷಿಯಾಗಿ ಹ್ಯಾಪಿಯಾಗಿ ಒಳ್ಳೆ ಕಾರಲ್ಲಿ ನೀವು ಮನೆಗೆ ಹೋಗಿದ್ದೀರಾ. ಮನೆಗೆ ಹೋಗಿ ಆರಾಮಾಗಿ ನಿಮ್ಮ ಎಲ್ಲ ಏನೇನು ಖರೀದಿ ಮಾಡಿದ್ದೀರೋ ಆ ವಸ್ತುಗಳನ್ನೆಲ್ಲ ಒಂದು ಕಡೆ ಇಟ್ಬಿಟ್ಟು ಆರಾಮಾಗಿ ಹೋಗಿ ಮನೆಯಲ್ಲಿ ನೆಮ್ಮದಿಯಾಗಿ ಯೂನಿವರ್ಸ್ thank you universe ಅಂತ ಅಂದ್ಕೊಂಡು ತೃಪ್ತಿಯಾಗಿ ಈಗ ನೀವು thank you universe, ಇವತ್ತು ನಾನು ತೃಪ್ತಿಯಾಗಿ ಖರ್ಚು ಮಾಡಿದ್ದೀನಿ, ನಾನು ಹಣ ಖರ್ಚು ಮಾಡಿದಷ್ಟು ನನ್ನ ಹತ್ರ ಹೇರಳವಾಗಿ ಹಣ ಬರುತ್ತೆ, ಮತ್ತು ನಾನು ಹಣನ ಸೇವೆಗಾಗಿ ಖರ್ಚು ಮಾಡ್ತೀನಿ, ಆಗ ನನಗೆ ಇನ್ನಷ್ಟು ಹೆಚ್ಚು ಹಣ ಬರೋದಕ್ಕೆ, ಸಮೃದ್ಧವಾಗಿ ಹಣ ಬರೋದಕ್ಕೆ ನೀವು ಸಹಾಯ ಮಾಡ್ತಾಯಿದ್ದೀರಾ. ನನ್ನ ಹತ್ರ ಎಷ್ಟಿದ್ರೂ ನಾನು ಸ್ವಲ್ಪ ಸೇವೆಗೆ ಅಂತ ಯಾರಿಗಾದರೂ ನನ್ನ ಕಡೆಯಿಂದ ಸಹಾಯ ಮಾಡೋದಕ್ಕೋಸ್ಕರ ನಾನು ಇದನ್ನು ಅವ್ರಿಗೆ ಕೊಡ್ತಾಯಿದ್ದೀನಿ. ಯಾಕಂದರೆ ಅವರ ಆಶೀರ್ವಾದನ ನಾನು ಪಡ್ಕೊತೀನಿ, ಅದರಿಂದ ನಾನು ಇನ್ನೂ ಖುಷಿಯಾಗಿ ಹಣನ ಅಟ್ರ್ಯಾಕ್ಟ್ ಮಾಡ್ತೀನಿ. ನನ್ನ ಮನಿ ಫ್ರೀಕ್ವೆನ್ಸಿ ತುಂಬ ಹೈ ಆಗಿದೆ. Thank you, thank you, thank you universe. ಈಗ ನಾನು ತೃಪ್ತಿಯಾಗಿ ನಿದ್ದೆ ಮಾಡ್ತಾಯಿದ್ದೀನಿ.
ಈ ಫೀಲಲ್ಲೇ ನೀವಿದ್ದೀರಾ. ಓಕೆ, ಈಗ ಕಣ್ಬಿಡಿ, ಯಾರು ನಿದ್ದೆ ಮಾಡಬೇಡಿ ಈಗ.